ಜಾಣಿ ನನ್ನ ಮಗಳನ್ನು ಯಾರಿಗೆ ಕೊಡಲೆವ್ವ? ನೀವೆಲ್ಲ ಮನೆಗಿಂದ ಮಗಳು ಬೆಳೆದು ದೊಡ್ಡವಳಾಗಿ ನಿಂತಾಗ ಮನೆಗಿಂದ ಗಂಡ ಹೆಂಡತಿ ಕುಡ್ಕೊಂಡು ವಿಚಾರ ಮಾಡ್ತೀರಲ್ರಿ, ಏನ್ರಿ ನಮ್ಮ ಮಲ್ಲವರೇ ದೊಡ್ಡಕ್ಕೆ ಆದ್ಲು, ಬೆಳೆದು ನಿಂತಾಳ. ಯಾಕಂದ್ರೆ ಬೆಳೆದು ನಿಂತ ಹೆಣ್ಮಕ್ಳನ್ನ ಮನ್ಯಾಗ ಇಟ್ಕೊಳ್ಳೋದು ಉಡ್ಯಾಗಂದ ಬೆಂಕಿ ಕಟ್ಕೊಂಡಂಗೆ ತಗೊಂಡು ಅಂತಿರ್ತಾರೆ ಹಳ್ಳಿ ಹಳ್ಳಿ ವಾತಾವರಣದೊಳಗೆ. ಅದಕ್ಕೆ ಅಂದ ಮಗಳರಿ ಬೆಳೆದು ದೊಡ್ಡಕ್ಕಾಗಿ ನಿಂತಾಳ, ಒಳ್ಳೆ ಗುಣವಂತಿ ಅದಾಳ, ರೂಪವತಿ ಅದಾಳ, ಮಗಳನ್ನು ಎಂಥವ್ನಿಗೆ ಕೊಡಬೇಕು, ಎಂಥವ್ನಿಗೆ ಕೊಡಬೇಕು ವಿಚಾರ ಮಾಡ್ತೀರಲ್ರಿ. ಮಗಳನ್ನ ಎಂಥವ್ನಿಗೆ ಕೊಡಬೇಕು? ಇಲ್ಲಿ ಹೆಣ್ಮಗಳೇನು ವಿಚಾರ ಮಾಡ್ತಾಳೆ, ನೀವೇನು ವಿಚಾರ ಮಾಡ್ತೀರಿ? ನೀವೇನಂತೀರಿ? ಮಗಳಿಗೆ ಡಾಕ್ಟ್ರಿಗೆ ಕೊಡಬೇಕು, ಮಗಳಿಗೆ ಇಂಜಿನಿಯರ್ ಕೊಡಬೇಕು, ಮಗಳಿಗೆ DC ಕೊಡಬೇಕು. ಈಗ ಮತ್ತೆ ಈಗ ಹೊಸ ರೂಲ್ಸ್ ಬಂದಾವ, ಈಗ ರೈತರು ಯಾರೂ ಮಾಡ್ಕೊಳಂಗಿಲ್ಲ. ಹಾಂ, ಒಕ್ಕಲ್ತನ ಮಾಡೋರಿಗೆ ಹೆಣ್ಣು ಕೊಡಲತ್ತ. ಮತ್ತು ಅವ ಒಕ್ಕಲ್ತನ ಮಾಡಲಿಲ್ಲ, ನಾವೇನು ಹೊಟ್ಟೆಗೇನು ಇದು ತಿನ್ಬೇಕನು ಏನ್ರಿ? ಕೆಟ್ಟದೇ ಬರ್ತದೆ ಪಾಪ, ಹೌದಾ ಇಲ್ಲ? ಮತ್ತು ರೈತಗೆ ಅಂದ್ರೆ ಕೊಡಲಿಲ್ಲ ತಿಳ್ಕೊಂಡು, ರೈತ ಬೆಳಿಲಿಲ್ಲ ತಿಳ್ಕೊಂಡ್ರೆ ನಾವು ಹೊಟ್ಟೆಗೇನು ಮಣ್ಣು ತಿಂದು ಬದುಕ್ತೀವೇನ್ರಿ? ಏನು ಬೇಡ, ಏನು ರೊಕ್ಕ ತಿಂದು ಬದುಕ್ಲಕ್ಕಾಕದ ಆಕೈತೇನು ಹೇಳ್ರಿ? ಯಾವುದು ಒಂದು ಲಕ್ಷ ರೂಪಾಯಿ ಪಗಾರ ಅದವನಿಗೆ, ಬರೀ 1 ಲಕ್ಷ ರೂಪಾಯಿ ಪಗಾರ ಇತ್ತು ತಿಳ್ಕೊಂಡ್ರೆ ಪಗಾರ ರೊಕ್ಕ ತಿಂದಂತೂ ಬದುಕ್ಲಕ್ಕಾಗಲ್ಲ. ಮತ್ತು ಏನು ಇವತ್ತು ಜಗತ್ತಿನೊಳಗೆ ನೋಡ್ರಿ, ಏನ್ರಿ ನಾವು ಕಣ್ಣಿಗೆ ಕಾಣ್ತಕ್ಕಂಥ ದೇವರುಗಳ ತಿಳ್ಕೊಂಡ್ರೆ ನಾನು ನಂಬ್ಕೊಂಡಿರ್ತಕ್ಕಂಥ ದೇವ್ರುಗಳು ನಿಮ್ಗೊಂದು ಹೇಳ್ತೀನಿ, ನಾ ಯಾವ ಗುಡಿ ಗುಂಡಾರುಗಳಿಗೆ ಹೋಗಲ್ಲ, ಎಲ್ಲಿನೂ ಕೂಡ ಹೋಗಲ್ಲ. ಆದ್ರೆ ನಾನು ನಿಜ ಜೀವನದೊಳಗೆ ಏನ್ರಿ ಪ್ರತ್ಯಕ್ಷ ಕಣ್ಣಿಗೆ ಕಾಣ್ತಕ್ಕಂಥ ಮೂರೇ ಮೂರು ದೇವರುಗಳದಾವ ಇವು ಜಗತ್ತಿನೊಳಗೆ. ಆ ಮೂರು ದೇವರು ಯಾವುವು ತಿಳ್ಕೊಂಡ್ರೆ ಕೇಳಿದ್ರೆ, ಮೊದಲನೇ ದೇವರು ಏನ್ರಿ, ನೀವು ಯಾರಿಗೆ ಕೈ ಮುಗಿತಿರೋ ಬಿಡ್ತಿರೋ ಗೊತ್ತಿಲ್ಲ, ಆ ಮೊದಲನೇ ದೇವರಿಗೆ ಅಂದ್ರೆ ನೀವು ಕೈ ಮುಗಿಲೇಬೇಕು. ಎದರ ಸಲುವಾಗಿ ಎತ್ತುಕೊಂಡ ಕೇಳಿದ್ರೆ ಮೊದಲನೇ ದೇವರು ಯಾರು ಅಂತಂದ್ರೆ ಜೀವನ ಪರ್ಯಂತರವಾಗಿ ನಾವು ಬದುಕಿರುತ್ತನೂ ಕೂಡ ನಮ್ಮ ಹೊಟ್ಟೆಗೆ ಅಂದ್ರೆ ಬರೀ ನಮ್ಮ ಒಬ್ಬನಿಗೆಲ್ಲ ಇಡೀ ನಮ್ಮ ದೇಶಕ್ಕೆ ಅಂದ್ರೆ ಅನ್ನ ನೀಡ್ತಾನಲ್ಲ, ಆ ಅನ್ನ ನೀಡ್ತಕ್ಕಂಥ ರೈತನೇ ಕಣ್ಣಿಗೆ ಕಾಣ್ತಕ್ಕಂಥ ಮೊದಲೇ ದೇವರು ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಅವಾಗೆಲ್ಲ ಪದ ಆಡ್ತಿದ್ರು, ಮುಂಜಾನೆ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯುವವಳು. ಯಾಕ್ರೆ ನೆನೀತಿದ್ರಿಲ್ಲ? ಯಾರಿಗೆ ನೆನಬೇಕು ನಾವು ಬೆಳಗ್ಗೆ ಎದ್ದು ಕೂಡಲನ ಈ ನಮ್ಮ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ ಮಳೆ ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಕಷ್ಟಪಟ್ಟಂದ ತಾನು ಹರಿದಂಗೆ ಹಾಕ್ಕೊಂಡು, ಹರಿದ ದೋತ್ರ ಉಟ್ಕೊಂಡು, ಹರಿದಿದ್ದಂದ ಚಪ್ಪಲಿ ಹಾಕ್ಕೊಂಡು, ಹೆಗಲ ಮೇಗಿಂದ ನಗ ಇಟ್ಕೊಂಡು, ಏನ್ರಿ ಬಿಸಿಲಾಗಿಂದ ಹೋಗಿ ದುಡಿದು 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 ಏನು ಅವ ಏನು ಮಾಡ್ತಾನಲ್ಲ ಈ ವರ್ಷದ ಕಾಲಕ್ಕೆ ನೋಡ್ರಿ ಇಲ್ಲ, ಎಷ್ಟೋ ಜನರಿಂದ ಬೆಳೆಗಳೆಲ್ಲ ನಾಶ ಆಗಿ ಹೋಗ್ಬಿಟ್ಟು ಮಳೆದಿಂದ. ಬರೇ ಒಂದು ವರ್ಷ ಅಂದ್ರೆ ನಮಗೆ ಅಂದ ಬೆಳೆಯಿಂದ ಕಮ್ಮಿ ಬಂದ್ರೆ ನಮಗೆ ಎಷ್ಟು ತ್ರಾಸ ಆಕ್ಕದ್ರಿ. ಆದ್ರೆ ರೈತ ಈ ಕಷ್ಟಗಳನ್ನು ಜೀವನ ಪರ್ಯಂತರವಾಗಿ ಅಂದ ತಾಳ್ಕೋಬೇಕಾಗ್ತದೆ. ಚೆನ್ನಾಗಿ ಅಂದ ಬೆಳೆ ಬಂದ್ರೆ ಅಂದ ರೇಟ್ ಬರಂಗಿಲ್ಲ, ಏನ್ರಿ ರೇಟ್ ಇದ್ದಾಗಿದ್ರೆ ಅಂದ್ರೆ ಬೆಳೆ ಬರಂಗಿಲ್ಲ. ಎಲ್ಲ ರಾಜಕಾರಣಿಗಳು ಹೇಳ್ತಾರ, ನಮ್ಮ ಬೆನ್ನೆಲುಬೆ ರೈತ ರೈತ ತಿಳ್ಕೊಂಡೊಂದು ಏನ್ರಿ ಬೆನ್ನೆಲುಬು ತಿಳ್ಕೊಂಡು ಹೇಳ್ತಾರಲ್ಲ, ರೈತನ ಬೆನ್ನೆಲುಬು ಮುರಿತಕ್ಕಂಥವ್ರು ರಾಜಕಾರಣಿಗಳೇ ಬರ್ತಾಗಿ ಮತ್ತೆ ಯಾರೂ ಕೂಡ ಅಲ್ಲ, ಹೌದಲ್ರಿ? ಇವರೆಲ್ಲ ರೈತನೇ ಬೆನ್ನೆಲುಬೆ ಮುರಿಲಕತ್ತಾರೆ.
ಈ ಬದುಕಿನೊಳಗಂದ ಏನೆಲ್ಲ ಕಷ್ಟ ನಷ್ಟಗಳನ್ನು ಸಹಿಸಿಕೊಂಡು ನಮ್ಮ ದೇಶಕ್ಕೆ ಅನ್ನ ನೀಡ್ತಕ್ಕಂಥ ರೈತ ಇವ ಮೊದಲನೇ ದೇವರಾದ್ರೆ, ಇನ್ನು ಎರಡನೇ ದೇವರು ಯಾರು ಒತ್ತುಕೊಂಡದ ಕೇಳಿದ್ರೆ ಅವನಿಗೂ ಕೂಡ ನಾವು ಕೈ ಮುಗಿಲೇಬೇಕು. ನಮ್ಮ ದೇಶದ ಜನ ಯಾರು ಒತ್ತುಕೊಂಡದ ಕೇಳಿದ್ರೆ ಒಬ್ಬ ಗಡಿ ಕಾಯ್ತಕ್ಕಂಥ ಯೋಧ ಅಂತಕ್ಕಂಥ ಏನದನಲ್ಲ, ಆ ದೇಶವನ್ನು ಕಾಯ್ತಕ್ಕಂಥ, ಒಂದು ವೇಳೆ ಗಡಿ ಒಳಗೆ ನಿಂತು ನಮ್ಮ ದೇಶವನ್ನು ಕಾಯ್ದಾಗಿದ್ರೆ ಇವತ್ತು ನಾವು ಇಟ್ಟು ಚಂದ ಪ್ರವಚನ ಕೇಳೋಕ್ಕಾಗಂಗಿಲ್ಲ. ನೋಡ್ರಿ, ಇಲ್ಲಿ ನೀವೆಲ್ಲ ಹಚ್ಚಿ ವರ್ಷ ಅಂತ ಕೇಳಿರಿಲ್ಲ ಏನ್ರಿ? ಎಷ್ಟೋ ಜನ ಯೋಧರಿಗಿಂದ ಒಂದು ಬಸ್ಸಿಗಿಂದ ಬಾಂಬ್ ಬಿಟ್ಟು 40-50 ಜನದ ನಮ್ಮ ಯೋಧರಿಗಿಂದ ಕೊಂದಿರ್ತಕ್ಕಂಥ ಪಾಪಿಗಳು ಉಗ್ರರಂದ ಭಾಳ ಜನ ಅದಾರ. ಒಂದು ವೇಳೆ ಗಡಿ ಒಳಗಿರ್ತಕ್ಕಂಥ ಕಾಯ್ತಕ್ಕಂಥ ಯೋಧರು ಏನಾದರು ಒಂದು ಸೈಡಿಗಂದ ಸರದ್ರ ಏನ್ರಿ? ಮೊನ್ನೆ ಪುಲ್ವಾಮ ಕೇಳಿದ್ರಿಲ್ಲ ಏನ್ರಿ? ಪಾಪಿಗಳಿಂದ ಎಂತಿಂಥವ್ರನ್ನ ನಮ್ಮ ಹಿಂದೂ ಜನರನ್ನ ಕೇಳಿ ಕೇಳಂದ ಹೊಡೆದಂದ ಬಾದರು. ನೀನು ಹಿಂದೂನ ಮುಸ್ಲಿಂ ಹತ್ತುಕೊಂಡು ಕೇಳಿದ್ರು, ನಾವು ಹಿಂದೂ ಅಂತಂದ್ರೆ ಅಲ್ಲೇ ಅಂದ ಹೊಡೆದಂದ ಹಾಕಿದ್ರು. ಅಂತಿಂಥವೆಲ್ಲ ಒಳಗಿಂದ ಬರ್ತವೆ. ಆದ್ರೆ ಒಂದೇನು ಹೇಳಕತ್ತೀನಿ, ಇವತ್ತು ಅವ್ರು ಯಾರು ಕೂಡ ನಮ್ಮ ದೇಶದೊಳಗಿಂದ ಬಂದು ನಮಗೆ ಯಾರಿಗೇನು ಕೂಡ ಕಷ್ಟಗಳು ಕೊಡಬಾರ್ದಾಗಿತ್ತು ಅಂತಂದ್ರೆ ಅವ್ರು ಗಡಿ ಒಳಗೆ ನಿಂದಿರಬೇಕು, ಅವ್ರ ಕಾಯ್ಬೇಕು, ಅವ್ರ ಕೈದಾಗ ಮಾತ್ರ ನಾವು ಸುಖದಾಗಿರ್ತೀವಲ್ಲ. ಹಾಗಾದ್ರೆ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ಎರಡನೇ ದೇವರೇ ಆ ಗಡಿ ಕಾಯ್ತಕ್ಕಂಥ ಯೋಧರು, ಹೌದಲ್ರಿ? ಎರಡನೇ ದೇವರು. ಇನ್ನು ಮೂರನೇ ದೇವರು ಯಾರು ಒತ್ತುಕೊಂಡ ಕೇಳಿದ್ರೆ ಅಜ್ಞಾನದಿಂದ ತುಂಬಿರ್ತಕ್ಕಂಥ ನಿಮ್ಮ ಬದುಕಿನೊಳಗೆ ಜ್ಞಾನದ ಬೆಳಕು ನೀಡ್ತಕ್ಕಂಥ ಒಬ್ಬ ಸದ್ಗುರುನಾಥದನಲ್ಲ, ಅವ ಮೂರನೇ ದೇವರು. ನಾ ಯಾಕೆ ಮೊದಲನೇ ದೇವರು ಆ ರೈತ ಅಂತ ಹೇಳ್ತೀವಿ ಅಂತಂದ್ರೆ, ಈ ಜಗತ್ತಿಗೆ ನಾನು ಹುಟ್ಟಿದಾಗಿನಿಂದ ನನಗೆ ಅನ್ನ ಕೊಡ್ತಕ್ಕಂಥ ರೈತ. ಎರಡನೇದು ನಮ್ಮ ದೇಶವನ್ನು ಕಾಯ್ತಕ್ಕಂಥ ಯೋಧ, ಮೂರನೇದಾಗಿರ್ತಕ್ಕಂಥ ನಮ್ಮ ಜ್ಞಾನವನ್ನು ನೀಡ್ತಕ್ಕಂಥ, ನಮ್ಮ ಬದುಕು ಅನ್ನತಕ್ಕಂಥ ಹಸನು ಮಾಡತಕ್ಕಂಥ ಅಕ್ಕ ಮಾದೇವಿ ಹೇಳ್ದಂಗೆ, ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ. ಏನ್ರಿ ಹೆಂಗೆ ಅಕ್ಕ ಮಾದೇವಿ ಅಂತ ಹೇಳ್ತಾಳಲ್ಲ, ಹಂಗೆ ನಿಮ್ಮ ಬದುಕಿನೊಳಗೆ ನೀವು ನರಮಾನವರಾಗಿರ್ತಕ್ಕಂಥವರನ್ನು ದೇವಮಾನವರನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಈ ಬದುಕಿನೊಳಗೆ ಅಂದ್ರೆ ಯಾರಿಗಾದ್ರೂ ಇದ್ರೆ ಅದು ಗುರುವಿನ ಬಿಟ್ಟರೆ ಮತ್ತೆ ಯಾರೂ ಇಲ್ಲ. ಆ ಗುರು ಮೂರನೇ ದೇವರು ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು ಪುಣ್ಯಾತ್ಮರೇ. ಇವತ್ತು ರೈತರಿಂದ ಅವರು ಬೆಳೆದಿರ್ತಕ್ಕಂಥ ಅನ್ನವನ್ನೇ ನಾವು ಉಣಬೇಕು. ಇನ್ನು ನಮಗೆ ಅದು ಬೇಕು ಇದು ಬೇಕಂತೀವಲ್ಲ. ಇಲ್ಲಿ ಕೋಡಿಕೊಪ್ಪದ ಹುಚ್ಚೂರಪ್ಪಜ್ಜರ ಬಗ್ಗೆ ನಾ ಹೇಳಕತ್ತಿದ್ದೆ ನಾನು ನಿಮ್ಗೆ. ಯಾವಾಗಿಂದ ಕೋಡಿಕೊಪ್ಪ ಹುಚ್ಚೂರಪ್ಪಜ್ಜ ನೋಡಕ್ಕಿಂತ ಹುಚ್ಚಿದ್ದಂಗೆ ಚೀಲ ತಟ್ಟು ಸುತ್ತಕೊಳ್ಳವ, ಬಾಯಾಗ ಜೊಲ್ಲು ಸೋರ್ತಿತ್ತು, ಕಣ್ಣಾಗಿಂದ ಪಿಚ್ಚ ಹಂಗೆ ಇರ್ತಿತ್ತು. ಆದ್ರೆ ಒಂದು ಆಶ್ಚರ್ಯ ಏನು ಅಂತಂದ್ರೆ, ಕೋಡಿಕೊಪ್ಪದ ಹುಚ್ಚೂರಪ್ಪಜ್ಜ ಮಾತಾಡಿದ್ದು ಯಾರೂ ಕೇಳಿದ್ದಿಲ್ಲ. ಅವನಿಗೆ ಮಾತು ಬರ್ತಾವಿಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಾವು ಕಣ್ಣು ಅದಾವನಿಲ್ಲ ಯಾರಿಗೂ ಗೊತ್ತಿಲ್ಲ, ಅವನಿಗೆ ಏನ್ರ ತಿಳಿತದೇನಿಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಕೊನೆಗೆ ಊರಾಗಿನ ಹಿರಿಯರು ಏನು ವಿಚಾರ ಮಾಡಿದ್ರು, ಕೋಡಿಕೊಪ್ಪದ ಮಂದಿ ಅಲ್ಲ ಹುಚ್ಚರಪ್ಪಜ್ಜನ ಧ್ವನಿನೇ ಕೇಳಿಲ್ಲ, ಅವನಿಗೆ ಮಾತು ಬರ್ತವೇನಿಲ್ಲ, ಮೂಕನೋ ಏನನು. ಅದಕ್ಕೆ ಒಂದಿಟ್ಟು ಎಲ್ಲರೂ ಹೋಗಿ ಮಾತಾಡ್ಸೋಣ ಬರ್ರಿ, ಯಾಕಂದ್ರೆ ಅನಿಸ್ತಿದ್ರು ಕೋಡಿಕೊಪ್ಪ ಹುಚ್ಚರಪ್ಪಜ್ಜಗೆ ಅನಿಸ್ತಿದ್ರು, ಯಾರೂ ಬರ್ತಿದ್ದಿಲ್ಲ. ಕೊನೆಗೆ ಊರಾಗಿನ ಜನ ಎಲ್ಲ ಒಂದು 45 ಜನ ಊರಾಗಿನ ಹಿರಿಯರೆಲ್ಲ ಇಂಥವರೆಲ್ಲ ಹಿರಿಯರು ಕುಡ್ಕೊಂಡು ಹೋದರು. ಅಂಥ ದೊಡ್ಡ ಮಠ ಇದ್ರು ಮಠದಾಗ ಮಕ್ಕೋತಿದ್ದಿಲ್ಲ. ಅದು ಮಠದ ಮುಂದೆ ಹೊಲ ಏನ್ರಿ, ಹೊಲದಾಗ ಒಂದು ಬೇವಿನ ಗಿಡ, ಅದಕ್ಕೊಂದು ಕಟ್ಟಿ ಕಟ್ಟಿದ್ರು, ಹೋಗಿ ಅದೇ ಕಟ್ಟೆ ಮೇಲೆ ಮಕ್ಕಳವ್ರು.
45 ಜನ ಬಂದರು. ಬಂದ ಕೂಡಲೇ ಕೋಡಿಕೊಪ್ಪದ ಹುಚ್ಚಿರ ಪಜ್ಜಗೆ ನಿದ್ದೆ ಎತ್ತಿತ್ತು. ಹೋಗೋರು ಎಲ್ಲರೂ ಹಿಂಗೆ ಪಾದ ಮುಟ್ಟೋರು, ನಮಸ್ಕಾರ ಮಾಡೋರು. ಇವರೆಲ್ಲ ಪಾದ ಮುಟ್ಟೋದ್ರಾಗ ಹುಚ್ಚಿರ ಪಜ್ಜಗೆ ಎಚ್ಚರ ಆಯ್ತು. ಎಚ್ಚರ ಆಯಿತು, ಎದ್ದು ಕೂತ. ಇವ್ರು ಎದಕ್ಕೆ ಬಂದಾರತ್ತ ಅನ್ನೋದು ಅವನಿಗೆ ಗೊತ್ತಾಯ್ತು. ಏನ್ರಿ ಜ್ಞಾನಿಗಳಿಗೆ, ತಪಸ್ವಿಗಳಿಗೆ ಏನ್ರಿ ತ್ರಿಕಾಲ ಜ್ಞಾನ ಪ್ರಾಪ್ತಿ ಇರ್ತದೆ. ಏನ್ರಿ ತ್ರಿಕಾಲ ಜ್ಞಾನ ಪ್ರಾಪ್ತಿ ಇರ್ತದೆ ತಪಸ್ವಿಗಳಿಗೆ. ಒಬ್ಬ ಪತಿವ್ರತಿ ಹೆಣ್ಣಿಗೆ ಏನ್ರಿ ಯಾವನೊಬ್ಬ ತಪಸ್ವಿ ಅಂದ ಒಂದು ಗಿಡದ ಕೆಳಗೆ ಅಂದು ಕುತ್ಕೊಂಡು ತಪಸ್ಸು ಮಾಡಕತ್ತಿದ್ದ. ಹಿಂಗೆ ತಪಸ್ಸು ಮಾಡುವಂಥ ಪ್ರಸಂಗದ ಒಳಗೆ ಆ ಒಂದು ಅವ ಏನು ಕುಂತಿದ್ದ, ಅವನ ತಲೆ ಮೇಲೆ ಒಂದು ಗಿಡದ ಟೊಂಗೆ ಹೋಗಿತ್ತು. ಪಾಪ ಇವ ಕೆಳಗಿಂದ ಕಣ್ಣು ಮುಚ್ಕೊಂಡಿಂದ ಧ್ಯಾನ ಮಾಡಕತ್ತಾನ, ತಪಸ್ಸು ಮಾಡಕತ್ತಾನ. ಅದು ಏನು ಟೊಂಗೆ ಹೋಗಿತ್ತಲ್ಲ, ಟೊಂಗೆದ ಮ್ಯಾಗ ಒಂದು ಕಾಗಿ ಕೂತಿತ್ತು. ಕಾಗಿಗೇನು ಗೊತ್ತ್ರಿ, ಅದು ಏನು ಮಾಡ್ತು ಪಾಪ, ಅವ ಏನು ತಪಸ್ಸು ಮಾಡಕತ್ತ ಅವನ ಮ್ಯಾಲೆ ಹೇಸಿಗೆ ಮಾಡಿಬಿಡ್ತು. ಕಾಗಿಗೇನು ಗೊತ್ತು ಪಾಪ, ಇವ ಕೆಳಗೆ ತಪಸ್ಸು ಕೂತಾನ, ಮನುಷ್ಯರಿಗೆ ತಿಳಿದ್ರೆ ರೋಡಿಗೆ ಕುಂದ್ರಲಕತ್ತಾವ. ಏನ್ರಿ ಈ ಊರು ಎಲ್ಲಿ ಎಲ್ಲೇ ಬತ್ತು, ಎಷ್ಟು ಕಿಲೋಮೀಟ್ರ್ ಅದ ಅನ್ನೋದು ಯಾರಿಗೆ ಕೇಳೋದೇ ಬೇಕಾಗಿಲ್ಲ. ವಾಸನೆ ಚಲೋ ಆಯ್ತ ಬತ್ತು ಸಮೀಪ ಯಪ್ಪ ಊರ ಹತ್ರ. ಏನ್ರಿ ಅರಿವು ಇಲ್ಲಾರ್ದಂಗೆ ಕುಂದ್ರಲಕತ್ತಾರ. ಇನ್ನು ಪಾಪ ಕಾಗಿಗೇನು ಗೊತ್ತಾ, ಯಾವಾಗಿಂದ ಕಾಗಿ ಹಿಂಗೆ ಟೊಂಗ್ಯದ ಮ್ಯಾಗ ಕುಂತಿತ್ತು, ಪಾಪದ ಹೇಸಿಗೆ ಮಾಡ್ತು, ಅದು ನೇರವಾಗಿ ಬಂದು ಆ ಋಷಿ ಡುಬ್ಬದ ಮ್ಯಾಗ ಬಿತ್ತು, ತಪಸ್ವಿ ಡುಬ್ಬದ ಮ್ಯಾಗ ಬಿತ್ತು. ಬಿದ್ದು ಕೂಡ ಹಿಂಗೆ ನೋಡ್ದ, ಅದು ಹೇಸಿಗೆ ಬಿದ್ದಿತ್ತು. ಸಿಟ್ಟಿಗೆ ಅದು ಕೆಟ್ಟ ಗಂಡ್ಲೆ ನೋಡಿಬಿಟ್ಟ ಹಿಂಗೆ ಆ ಕಾಗಿ. ಯಾವಾಗಂದ್ರೆ ಸಿಟ್ಟಿಗೆ ಅದು ಕೆಟ್ಟ ಗಂಡ್ಲೆ ನೋಡಿದ ಕೂಡ ಅದು ಕುಂತಿದ್ದ ಕಾಗಿನೂ ಸುಟ್ಟೋಯ್ತು, ಅದು ಕುಂತಿದ್ದ ಟೊಂಗೆನೂ ಸುಟ್ಟೋಯ್ತು. ಜೀವನವನ್ನು ಯಾರಿಗಾಗಿ ಕಳೆದ್ರು ಒತ್ತಿಕೊಂಡಂತ ಕೇಳಿದ್ರೆ ತಮಗಾಗಿ ಅಲ್ಲ. ಯಾಕೆ ಇವತ್ತು ಶರಣರಾಗಲಿ ಸಂತರಾಗಲಿ ಇವರೆಲ್ಲ ಯಾಕೆಂದ್ರೆ ಇಟ್ಟೆಲ್ಲ ಬೆಳೆದ್ರು ಒತ್ತಿಕೊಂಡಂತ ಕೇಳಿದ್ರೆ ಅವ್ರದ್ದು ಒಂದೇ ಒಂದು ಗುರಿ, ಯಾವುದು? ತನಗಾಗಿ ಸುರಿಸಿದರೇ ಅದು ಕಣ್ಣೀರು. ಅವ್ರು ಹೇಳ್ತಾರೆ ಒಂದು ಮಾತ, ತನಗಾಗಿ ಸುರಿಸಿದರೆ ಕಣ್ಣೀರು ಅದು ಬರೀ ನೀರು, ಜನಕ್ಕಾಗಿ ಸುರಿಸಿದರೇ ಅಣಿಮುತ್ತು ಅತ್ತ. ಅವ್ರು ಏನಂತಾರ, ನನ್ನ ಸಲುವಾಗಿನೇ ನಾನೇ ಶ್ರೀಮಂತ ಆಗಬೇಕು, ನನ್ನ ಹೆಂಡತಿಗೆ ಆಗಬೇಕು, ನನ್ನ ಗಂಡಗೆ ಆಗಬೇಕು, ನನ್ನ ಮಕ್ಕಳಿಗೆ ಆಗಬೇಕು, ನಂದು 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 ನಾನು ಏನು ನಾವು ಏನು ಬಡ್ದಾಡಿ ಅಂತ ಕಣ್ಣೀರು ಹಾಕ್ಲಕತ್ತೀವಲ್ಲ, ಈ ಕಣ್ಣೀರಿಗೆ ಅಂದ ಕಿಮ್ಮತ್ತಿಲ್ಲ, ಈ ಕಣ್ಣೀರಿಗೆ ಅಂದ ಬೆಲೆ ಇಲ್ಲ. ಹಾಗಾದ್ರೆ ಯಾವ ಕಣ್ಣೀರಿಗಿಂತ ಬೆಲೆ ಆದ ಕೇಳಿದ್ರೆ ಜನಕ್ಕಾಗಿ ಸುರಿಸಿದ್ರನೆ. ಅಂದ್ರೆ ಇನ್ನೊಬ್ಬರಿಗಾಗಿ, ಇನ್ನೊಬ್ಬರ ಬಡತನವನ್ನು ನೋಡಿ, ಇನ್ನೊಬ್ಬರ ಕಷ್ಟಗಳನ್ನು ನೋಡಿ, ಇನ್ನೊಬ್ಬರ ದುಃಖಗಳನ್ನು ನೋಡಿ ಯಾವ ನಿಜವಾಗಿರ್ತಕ್ಕಂಥ ಕಣ್ಣೀರು ಹಾಕ್ತಾನಲ್ಲ, ಅದು ಬರೀ ಕಣ್ಣೀರಲ್ಲ, ಅದು ಅಣಿಮುತ್ತು ಹತ್ತಿಕೊಂಡು ಹೇಳ್ತಾರೆ. ಏನ್ರಿ ಅಣಿಮುತ್ತು ಹತ್ತಿಕೊಂಡು ಹೇಳ್ತಾರೆ ಶರಣರು. ಹೆಂಗೆ ದೊಡ್ಡವರಾದ್ರ ನಿನ್ನೆ ಹೇಳದ್ನಲ್ಲ ನಿಮಗೆ, ಜೇನು ನೊಣದ ಜೀವನ ಕಳೆದಿರ್ತಕ್ಕಂಥವರೇ ಶರಣರಾಗಿರ್ತಕ್ಕಂಥವ್ರು. ಒಂದು ಮಾವಿನ ಮರದಿಂದ ಜೀವನ ಕಳೆದಿರ್ತಕ್ಕಂಥವ್ರೇ ಯಾರು ಶರಣರಾಗಿರ್ತಕ್ಕಂಥವ್ರು. ಎಲ್ಲರೂ ಕೂಡ ದೊಡ್ಡವರಾಗಕ್ಕಾಗಂಗಿಲ್ಲ, ಎಲ್ಲರೂ ಶರಣರಾಗಕ್ಕಾಗಂಗಿಲ್ಲ, ಎಲ್ಲರೂ ಕೂಡ ಸಂತರಾಗಕ್ಕಾಗಂಗಿಲ್ಲ. ಇದೇ ಮಾತಿಂದ ಬಸವಣ್ಣವ್ರು ಹೇಳ್ತಾರಲ್ಲ, ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ. 1 ಲಕ್ಷ ಜನರದಾಗ ಒಬ್ಬನಿಗೆ ಭಕ್ತನಾಗಲಿಕ್ಕೆ ಬರ್ತದೆ. 1 ಕೋಟಿ ಜನರದ ಒಳಗೆ ಒಬ್ಬನಿಗೆ ಮಾತ್ರ ಒಂದು ಶರಣನಾಗ್ಲಿಕ್ಕೆ ಬರ್ತದೆ ಹೊರತಾಗಿ ಎಲ್ಲರೂ ಕೂಡ ಶರಣರಾಗಕ್ಕಾಗಂಗಿಲ್ಲ, ಎಲ್ಲರೂ ಕೂಡ ಭಕ್ತರಾಗಕ್ಕೆಂದ ಆಗಂಗಿಲ್ಲ.
ನಾವು ನಿಜವಾಗಿರ್ತಕ್ಕಂಥ ಭಕ್ತರೇ ಆಗಬೇಕಾಗಿತ್ತು, ನಾವು ನಿಜವಾಗಿರ್ತಕ್ಕಂಥ ಶರಣರೇ ಆಗಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ನಮ್ಮ ಜೀವನ ಯಾರಿಗೆ ಆಗೈತೆ ತಿಳ್ಕೊಂಡ್ರೆ ಕೇಳಿದ್ರೆ ಇನ್ನೊಬ್ಬರಿಗಾಗಿ ಅದು ನಮ್ಮ ಜೀವನ ಅನ್ನತಕ್ಕಂಥ ನಡಿಬೇಕು. ನಾವು ಅದನ್ನು ಇನ್ನೊಬ್ಬರಿಗಾಗಿ ಅಂದ್ರೆ ನಾವು ಜೀವನ ಕಳೆಯಂಗಿಲ್ಲ. ಅದಕ್ಕಾಗಿ ನಾನು ಹೇಳಿನಲ್ಲ, ಇವತ್ತಿನ ಕಲಿಯುಗ ಹೆಂಗದ ಹತ್ಕೊಂಡ ಕೇಳಿದ್ರೆ ನಾವು ಪ್ರೀತಿಯನ್ನು ಕಳ್ಕೊಂಡಂದ ಬದುಕನ್ನು ಮಾಡಕತ್ತೀವಿ. ಎದಕ್ಕಾಗಿ? ಯಾವುದರ ಸಲುವಾಗಿ? ಮೂರೇ ಮೂರು ಕಾರಣ. ಇವತ್ತು ನೀವು TV on ಮಾಡಿದ್ರೆ ಸಾಕು, ಇದೇ ಮೂರು ಬರ್ತದೆ. ಏನ್ರಿ, ನಾವು ಮನ್ಯಾಗಂದ ಕಣ್ಣು ಮುಚ್ಚಿ ಮಲ್ಕೊಂಡ್ರು ಕೂಡ ಇವು ಮೂರೇ ಬರ್ತವೆ. ಯಾವ ಹೊತ್ತುಕೊಂಡದ ಕೇಳಿದ್ರೆ ಹಿಂದೆ ಸುಮ್ಮನೆ ನಿಮ್ಗೊಂದು ಮಾತು ಎತ್ತೀನಿ, ಕೋಡಿಕೊಪ್ಪ ಹತ್ತಿಕೊಂಡು ಬರ್ತದೆ ಇದೇ ಭಾಗದಾಗಿನ. ಇದ್ರಿ ಗದಗ ಜಿಲ್ಲಾದೊಳಗೆ ಕೋಡಿಕೊಪ್ಪ ಕೋಡಿಕೊಪ್ಪ ಹತ್ತಿಕೊಂಡು ಊರ ಹೆಸರದು ಗದಗ ಜಿಲ್ಲಾದಾಗ. ಆ ಕೋಡಿಕೊಪ್ಪದೊಳಗೆ ಒಬ್ಬರು ಸ್ವಾಮಿಗಳಿದ್ರು. ವಯಸ್ಸು ಅವರಿಗೆ 96 ವರ್ಷ. ಕಲ್ಪನೆ ಇರಲಿ ನಿಮಗೆ, ಕೋಡಿಕೊಪ್ಪದ ಸ್ವಾಮಿಗಳಿಗೆ ಅವ್ರ ಹೆಸರೇ ಹುಚ್ಚೀರಪ್ಪಜ್ಜ ತಿಳ್ಕೊಳೋದು. ಯಾಕೆ ಅವ್ರಿಗೆ ಹುಚ್ಚೀರಪ್ಪಜ್ಜ ಅಂತಿದ್ರತ್ತಂದ್ರೆ ಅವ್ರು ಹುಚ್ಚಿದ್ದಂಗೆ ಇದ್ರು. ಕಲ್ಪನೆ ಇರಲಿ ನಿಮಗೆ, ಚಲೋ ಬಟ್ಟೆ ಉಡ್ತಿದ್ದಿಲ್ಲ, ಯಾವುದೋ ಒಂದು ಚೀಲ ತಟ್ಟ, ಏನ್ರಿ ನಮ್ಮ ಕಡೆ ಬಿಜಾಪುರ ಭಾಗದಾಗ ಅಂತೀವಲ್ಲ ಚೀಲ ತಟ್ಟ ತಿಳ್ಕೊಂಡೊಂದು ಅಂಥದ್ದು ಒಂದೊಂದು ಹರಿದು ಬಿದ್ದಿದೆ ಅಂದ್ರೆ ಒಂದು ಚೀಲ ತಟ್ಟ ಸುತ್ತಕೊಳ್ಳೋರು. ಅಂದ್ರೆ ಅವ್ರು ಭಿಕ್ಷುಕರೇನಲ್ಲ, ನಿಮಗೊಂದು ಮಾತು ಹೇಳ್ತೇನೆ, ಭಿಕ್ಷುಕರಲ್ಲ ಏನ್ರಿ. ಸುಮಾರು 400-500 ಎಕರೆ ಆಸ್ತಿ ಆ ಮಠಕ್ಕೆ, ಭಾಳ ದೊಡ್ಡ ಮಠ, ಶ್ರೀಮಂತಿಕೆಯಿಂದ ಕೂಡಿರ್ತಕ್ಕಂಥ ದೊಡ್ಡ ಮಠ ಏನ್ರಿ. ನಿತ್ಯ ನಿತ್ಯ ನಾವು ಸಾವಿರಾರು ಮಂದಿ ಆ ಮಠದಾಗಿಂದ ಊಟ ಮಾಡಿ ಹೋಗ್ತಿದ್ರು ಭಕ್ತರು. ಅಷ್ಟು ದೊಡ್ಡ ಶ್ರೀಮಂತ ಮಠ ಇತ್ತು. ಆದ್ರೆ ಹುಚ್ಚೂರಪ್ಪಜ್ಜನವರು ಮಾತ್ರ ಹುಚ್ಚಿದ್ದಂಗೆ ಇದ್ರು. ಭಾಳ ಮಂದಿಗೆ ಅವ್ರ ಹೆಸರೇ ಗೊತ್ತಿಲ್ಲ ಏನ್ರಿ. ಅವರು ಇದ್ದಿದ್ದೆ ಅಂದ್ರೆ ಹುಚ್ಚಿದ್ದಂಗೆ ಇರು. ಯಾರೇ ಕೈ ಹಿಡಿದಪ್ಪ ನಿಮ್ಮ ಮೈ ತೊಳಸ್ತೀವಿ ಬರ್ರಿ, ಸ್ನಾನ ಮಾಡಕತ್ರಿ ಬರ್ರಿ ಎತ್ತಿಕೊಂಡಂದಾಗನೇ ಸ್ನಾನಕ್ಕೆ ಹೋಗೋರು. ಯಪ್ಪ ನೀರು ಕುಡಿ ಬರ್ರಿ ಎತ್ತಿಕೊಂಡಂದ್ರೆ ನೀರು ಕುಡಿಯೋರು. ಯಪ್ಪ ನೀವು ಊಟ ಮಾಡಕತ್ತೀರಿ ಬರ್ರಿ ಅಂತಂದರೆ ಊಟ ಮಾಡೋರು. ಅವ್ರಿಗೆ ಅಂದ್ರೆ ಒಟ್ಟು ಈ ಬಾಹ್ಯ ಪ್ರಪಂಚದ ಅರಿವು ಕಳ್ಕೊಂಡು ಬಿಟ್ಟಿದ್ರು ಏನ್ರಿ. ಬಾಹ್ಯ ಪ್ರಪಂಚದ ಅರಿವೇ, ಉಣ್ಬೇಕು, ತಿನ್ನಬೇಕು, ಬಟ್ಟೆ ಉಡಬೇಕು, ಇದು ಯಾವುದು ಕೂಡ ಇಲ್ಲ. ಯಾಕೆ ಅದಕ್ಕಾಗಿ ನಾವು ಆರೂಡ್ರು ಆರೂಡ್ರ ಅಂತಂದ್ಕೊಂಡು ಯಾರಿಗಂತಾರ್ರಿ? ಯಾರಿಗಂತಾರೆ ಆರೂಡ್ರ ಅಂತಂದು? ಆ ರೂಡಿನಾಗಿದ್ದವನಿಗೆ ಆರೂಢ ತಗೊಂಡಂತಾರ. ಎಲ್ಲರೂ ಆರೂಢ ಆಗಕ್ಕೆ ಬರಂಗಿಲ್ಲ. ನಾವು ನೀವೆಲ್ಲ ಏನಿದೀವಲ್ಲ, ನಾವು ಇನ್ನೂ ಈ ರೂಡ್ನಾಗೆ, ಯಾಕೆ ನಮಗೇನೋ ಚಲೋ ಬಟ್ಟೆ ಉಡ್ಬೇಕನ್ನೋರು ಬಂಗಾರ ಹಾಕೋಬೇಕಂತೀವಿ ಏನ್ರಿ, ಚಲೋ ಚಲೋದು ಉಣ್ಬೇಕಂತ ತಿಳ್ಕೊಂತೀವಿ. ನಾವೆಲ್ಲ ಈ ರೂಡ್ನಾಗ ಇದ್ದವ್ರು. ನಾವು ಆ ರೂಢ ತಗೊಂಡ್ರೆ ಯಾರು ಏನ್ರಿ? ಈ ಬಾಹ್ಯ ಪ್ರಪಂಚದ ಅರಿವಿಲ್ಲಾರ್ದಂಗೆ ಕೇವಲ ಭಗವಂತನ ಬಳಿನೇ ಸ್ಮರಣೆ ಅಂತಕ್ಕಂಥದ್ದು ಯಾರು ಇಟ್ಟಿರ್ತಾರಲ್ಲ ಅವರಿಗೆ ಒಂದು ಆರೂಢ ತಗೊಂಡು ಕರೀತಾರೆ. ಮನಸ್ಸ ಏನ್ರಿ, ಮನಸ್ಸ ಅದು ಎಲ್ಲಿ ಕುಡಿಬೇಕಂತಕೊಂಡು ಕೇಳಿದ್ರೆ ಒಬ್ಬ ಜಾನಪದ ಕವಿ ಒಂದು ಮಾತು ಚಂದ ಹೇಳ್ತಾನೆ. ಯಾವುದನ್ನು ಎಷ್ಟು ಚಂದ ಹೇಳ್ತಾನೆ ನೋಡ್ರಿ. ಜಾಣಿ ನನ್ನ ಮಗಳನ್ನು ಯಾರಿಗೆ ಕೊಡಲೆವ್ವ. ಇದೊಂದು ಜಾನಪದ ನುಡಿ ಹೇಳ್ತೀನಿ ನಾನು ನಿಮಗೆ. ಅವು ಏನಂತಾನ, ಜಾಣಿ ನನ್ನ ಮಗಳನ್ನು ಯಾರಿಗೆ ಕೊಡಲೆವ್ವ, ಕ್ವಾಟಿಯ ಮ್ಯಾಲಿರುವ ಕೊರವಾಗ, ಕ್ವಾಟಿಯ ಮ್ಯಾಲಿರುವ ಕೊರವಾಗ ಕೊಟ್ಟಾರ, ಕಸಬರಿಗೆ ಚಿಂತೆ ನನಗಿಲ್ಲ, ಕಸಬರಿಗೆ ಚಿಂತೆ ನನಗಿಲ್ಲ. ನೋಡಿ, ಇದೊಂದು ಸುಮ್ಮ.